ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸ್ವಾಗತ. ಗೋಲ್ಡ್ ಟಚ್ ಎಲ್ಲಿದ್ದೀನಿ ಅಂದರೆ ಚಿಕ್ಕಪೇಟೆ ಪಕ್ಕದಲ್ಲೇ ಇರುವಂಥ ಅವಿನ್ಯೂ ಮೈನ್ ರೋಡಲ್ಲಿ ಶ್ರೀ ಕೃಪಾ ಸಿಲ್ಕ್ಸ್ ಪಕ್ಕದಲ್ಲೇ ಬರುವಂಥ ಸಂದಿಯಲ್ಲಿ ಒಂದು ಸೂಪರ್ ಆಗಿರುವಂತಹ ಕುರ್ತಿ ಅಂಗಡಿ ಯುಗಾದಿ ಹಬ್ಬಕ್ಕೆ ಒಳ್ಳೆ ಒಳ್ಳೆ ಆಫರ್ ಜೊತೆಗೆ ಸೂಪರ್ ಆಗಿ ಬಂದಿದೆ. ಅಂಗಡಿ ಹೆಸರು ಬಂದ್ಬಿಟ್ಟು ಪ್ರಿನ್ಸ್ ಫ್ಯಾಷನ್ ಅಂತ. ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ತಗೊಳ್ಳಿ. ಬಂಪರ್ ಆಫರ್ ಸೀರೆ, ಸಾರಿ, ಕುರ್ತಿ ಇದಾಗಿರುತ್ತೆ. ಸೀರೆ ನೆನಪಲ್ಲೇ ಇದ್ದೀನಿ, ಬಟ್ ಸ್ಟಿಲ್ ಇದು ಕುರ್ತಿ ಅಂಗಡಿ ಆಗಿರುತ್ತೆ. ಸಖತ್ತಾಗಿರುವಂಥ ವೆರೈಟಿ. ಬರೀ 80 ರೂಪಾಯಿಂದ ಇಲ್ಲಿ ನಿಮಗೆ ಕುರ್ತೀಸ್ಗಳೆಲ್ಲ ಶುರು ಆಗುತ್ತೆ. ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಸೊ that ನಿಮಗೂ ಒಂದು ಐಡಿಯಾ ಬರುತ್ತೆ. ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ಖಂಡಿತ ಆನ್ಲೈನ್ ಕೊರಿಯರ್ ಡನ್ಸೋ ಮುಖಾಂತರ ಕೂಡ ನೀವು ಕುರ್ತೀಸ್ಗಳನ್ನ ಬಂದ್ಬಿಟ್ಟು ಪರ್ಚೇಸ್ ಮಾಡಬೇಕು. ಆನ್ಲೈನ್ ಮುಖಾಂತರ ಪರ್ಚೇಸ್ ಮಾಡ್ಕೋತೀರಾ ಅಂದರೆ ಮಿನಿಮಮ್ 5000 ಮಾಡ್ಕೋಬೇಕಾಗುತ್ತೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸವಾನ್, ನಮ್ಮ ಅಂಗಡಿ ಹೆಸರು ಬಂದು ಪ್ರಿನ್ಸ್ ಫ್ಯಾಷನ್.
ಓಕೆ.
ನಾನು ಇವತ್ತು ನಿಮಗೆ ಒಂದು ವಿಡಿಯೋ ತೋರಿಸ್ತಾ ಇರೋದು ಅಂದರೆ ಒಂದು ಸ್ಪೆಷಲ್ ಆಗಿ ಇದೆ ಉಗಾದಿಕ್ಕೋಸ್ಕರ. ಅದು ಡಿಸ್ಕೌಂಟಲ್ಲಿ ಕೂಡ ಇದೆ ಮತ್ತು ಆಫರ್ ಐಟಮಲ್ಲಿ ತೋರಿಸ್ತಾ ಇರೋದು.
Super sir.
ನಮ್ಮದು ಅಡ್ರೆಸ್ ಆಲ್ರೆಡಿ ಎಲ್ಲ ಹೇಳಿರ್ತೀವಿ. ಮತ್ತು ಪರ್ಫೆಕ್ಟಾಗಿ ಗೊತ್ತಾಗಿಲ್ಲ ಅಂದರೆ ಕಾಲ್ ಮಾಡಿ, ಒಂದು ಸತಿ ಪ್ರಿನ್ಸ್ ಫ್ಯಾಷನ್ಗೆ ಭೇಟಿಯಾಗಿ.
ಎಸ್, ಸೂಪರ್ ಆಗಿರುವಂತಹ ಅಂಗಡಿ ಇದು. ಮೇಯ್ನ್ ಹೇಳಪ್ಪ ಅಂದ್ರೆ ಪ್ರೈಸು.
ಸ್ಟಾರ್ಟಿಂಗ್ ಇದು 2 piece set. ₹245.
ನಿಜವಾಗ್ಲೂ?
Yes, ₹245. ಹಾಂ, ಆಫರ್ ಅಲ್ಲಿ ಕೊಡ್ತಾ ಇರೋದು. ವಿತ್ ವರ್ಕ್ ಅಲ್ಲಿ ಕೂಡ ಬರುತ್ತೆ, ಫುಲ್ ಗ್ಯಾರಂಟಿ ಬರುತ್ತೆ.
Pure cotton kurti.
ಮತ್ತೆ ಇದು ಜೈಪುರಿ ಇದೆ, ಪ್ಯೂರ್ ಜೈಪುರಿ ಬರುತ್ತೆ ನೋಡಿ. ಸೈಜ್ ಬಂದು ಇದರಲ್ಲಿ ಎಮ್ ನಿಂದ XXL ವರೆಗೂ ಸೈಜ್ ಬರುತ್ತೆ. ಮತ್ತೆ ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಕೊಡ್ತೀನಿ. ಒಂದು 20+ ಕಲರ್ ಸಿಗುತ್ತೆ ನಿಮಗೆ ಎನಿ ಟೈಮು. ನೋಡಿ, ಬಿಸ್ನೆಸ್ ಮಾಡೋರು ಆರಾಮಾಗಿ ಇದು ಬಿಸ್ನೆಸ್ ಮಾಡ್ಬೋದು. 350+ ಸೇಲ್ ಮಾಡ್ಬೋದು. 1000ಗೆ 3 ಪೀಸ್ ಅಂತ ಸೇಲ್ ಮಾಡ್ಬೋದು. ಆ ಥರ ವೆರೈಟಿ ಇದೆ ಇದು ನೋಡಿ. ಇದರಲ್ಲಿ ಪ್ರಿಂಟ್ ಕೂಡ ನೋಡಿ, ಒಂದಕ್ಕಿಂತ ಒಂದಿದೆ. ಬಟ್ ಟೋಟಲ್ ಬಂಡಲ್ ವೈಸ್ ಇದೆ, ನೋ ಸಿಂಗಲ್ ಪೀಸ್ ಸಿಗಲ್ಲ ಇದರಲ್ಲಿ. ಇದೆಲ್ಲ ಬಂಡಲ್ ವೈಸೇ ಕೊಡ್ತೀವಿ ಕಂಪ್ಲೀಟ್ಲಿ. ಮತ್ತು ಇದು ಪ್ಯೂರ್ ಕಾಟನ್ ಇದೆ. ಯಾಕೆಂದರೆ ಇವಾಗ ಮುಂದೆ ಸಮ್ಮರ್ ಇದೆ, ಸಮ್ಮರ್ ಸ್ಪೆಷಲು. ಇದು ನೋಡಿ, ವೆರೈಟಿನ ನೋಡಿ. ಈ ವೆರೈಟಿ ನಿಮಗೆ 245, ಯಾರು ಕೊಡೋಕ್ಕಾಗಲ್ಲ. ಫುಲ್ ಚಾಲೆಂಜಿಂಗ್ ಪ್ರೈಸ್ ಇದೆ.
ಸೂಪರ್.
ಮತ್ತು ಕಲರ್ ಚಾರ್ಟ್ ಕೂಡ ನೋಡಿ, ಇದರಲ್ಲಿ ಒಂದ್ಕಿಂತ ಒಂದು ಕಲರ್ ಚಾರ್ಟ್ ಸಿಗುತ್ತೆ ನಿಮಗೆ.
ಆಹಾ.
V neck, boat neck, U neck, Y neck, total different different ಆಗಿ ಸಿಗುತ್ತೆ ನೋಡಿ. ಇದು ನೋಡಿ, ಒಂದಕ್ಕಿಂತ ಒಂದು ಕಲರ್ ಬರುತ್ತೆ ಇದರಲ್ಲಿ. ಆಮೇಲೆ ಇದರಲ್ಲಿ ಡೈಲಿ ಚೇಂಜ್ ಆಗಿಬಿಡುತ್ತೆ ವೆರೈಟಿ ಕೂಡ. ಇವಾಗ ನೋಡ್ತಾ ಇರೋದು ಪ್ರಿಂಟ್ ನಿಮಗೆ ನಾಳೆ ಚೇಂಜ್ ಆಗಿಬಿಡುತ್ತೆ. ಯಾಕೆಂದರೆ ಇಷ್ಟು ಡಿಮ್ಯಾಂಡಿಂಗ್ ಐಟಮ್ ಇರೋದು, ಫುಲ್ ಡಿಮ್ಯಾಂಡಲ್ಲಿ ಸೇಲ್ ಆಗ್ತಾ ಇರೋದು. ಕಲರ್ ಚಾರ್ಟ್ ನೋಡಿ ಮೇಡಮ್, ಇದ್ರ ಒಂದ್ಕಿಂತ ಒಂದು ಕಲರ್ ಇದೆ. ಆಮೇಲೆ ಇದು ಸೇಮ್ ಕೋಟ್ ಸೆಟ್ ಬರುತ್ತಲ್ಲ, ಅದೇ ಟೈಪ್ ಸ್ಟೈಲಲ್ಲಿ ಇದೆ. ನೀವು ಬೇಕಂದ್ರೆ ಆರಾಮಾಗಿ ಲೋ ಬಜೆಟಲ್ಲಿ ಕೋಟ್ ಸೆಟ್ ಥರನ ನೀವು ಹಾಕ್ಬೋದು ನೋಡಿ.
<laughs>
ಇದು ಪ್ಯಾಂಟ್. ಹಾಂ, ಏನು ಬರುತ್ತೆ ಮೇಡಮ್ ಆ ರೇಂಜ್ಗೆ?
ಬರೋದಿಲ್ಲ, correct.
Stitching ಬರಲ್ಲ, ಬಟ್ಟೆ ಫ್ರೀ ಬರ್ತಾ ಇದೆ.
<laughs>
ಇನ್ನೂ ಒಂದು ಐಟಮ್ ಇದೇ ಥರನೂ ಇದೆ.
ಹಾಂ
ಇದರಲ್ಲಿ ಕೂಡ 30 ಪ್ರಿಂಟ್ ಕೊಡ್ತೀನಿ.
ಹಾಂ
100% ಪ್ಯೂರ್ ಕಾಟನ್, ಮಲ್ ಕಾಟನ್ ಇದೆ. ಲಾಂಗ್ ಟಾಪ್ ಬರುತ್ತೆ.
ಓಕೆ.
ಮತ್ತು ಪ್ಯಾಂಟ್ ಕೂಡ ಇದು ಥರ ಬರುತ್ತೆ ನೋಡಿ. ಫಸ್ಟ್ ನೀವು ಯೂಸ್ ಮಾಡಿ ಆರಾಮಾಗಿ, ಮತ್ತು ನೀವು ನೈಟ್ ವೇರ್ಗೆ ಯೂಸ್ ಮಾಡಿ ಫುಲ್ ಪೈಸಾ ವಸೂಲು ಮಾಡ್ಬೋದು ಈ ಬಟ್ಟನ.
ಏನು ಸರ್ ಬೆಲೆ ಇದಕ್ಕೆ? ಏನು ಸರ್ ಪ್ರೈಸ್ ಇದು?
₹265 ಓನ್ಲಿ.
ಬರೀ 265.
ಹಾಂ ನೋಡಿ,
ಸೂಪರ್ ಸರ್. ಸರ್, ಇದೆಲ್ಲ ಲೈಕ್ ಇಷ್ಟು ಕ್ವಾಲಿಟಿ ಆಗಿದೆ.
ಎಸ್ ಮೇಡಮ್ ನೋಡಿ, ಇದೇ ನಿಮಗೆ ಶೋರೂಮಲ್ಲಿ ಎಲ್ಲ ಹೋದರೆ, ಇಲ್ಲ ನೀವು ಆನ್ಲೈನ್ ಎಲ್ಲ ಪರ್ಚೇಸ್ ಮಾಡಿದ್ರೆ ಇದೇ ವೆರೈಟಿ ನಿಮಗೆ 600 700 ಆ ಥರ ಸಿಗುತ್ತೆ ಮೇಡಮ್.
ವಾವ್, ಅಪ್ಪ 500.
ಫೋಟೋ ಮಾಡ್ಲಿಂಗ್ ಸ್ವಲ್ಪ ಹಾಕ್ಬಿಟ್ಟು, ಹಾಂ
ನಾನು ಇದನ್ನ ಎಕ್ಸಾಕ್ಟ್ ಆಗಿ ನೋಡಿದೀನಿ. ಇದನ್ನ ಅಮೆಝಾನ್ ಅಲ್ಲಿ 499, 599 ಎಲ್ಲ ಹಾಕಿದ್ದಾರೆ.
ಅದೇ ಥರನು
ಇದೆಲ್ಲ ನಿಮ್ಮ ಹತ್ರ ಎಷ್ಟು ಸರ್?
₹265 ಅಕ್ಕ.
Super sir.
Actually ಆನ್ಲೈನಲ್ಲಿ ಎಲ್ಲ 1 2 3 ಮಾಡೋದು ಇದೆ ಅಕ್ಕ. ನೋಡಿ, ಇದು ಕುರ್ತಿದ್ದು ಸೈಜ್ ನೋಡಿ ನೀವು, ಮತ್ತು ಬಟ್ಟೆ ನೋಡಿ ಇದ್ರದ್ದು.
ಹ್ಞೂ ಹ್ಞೂ
ಇದು ನೋಡಿ ಫುಲ್ ಗ್ಯಾರಂಟಿ ಬರುತ್ತೆ. ಇದರಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಅಂತ ಸಿಗುತ್ತೆ.
ಸೂಪರು.
ಮತ್ತು ನೆಕ್ಸ್ಟ್ ರೇಂಜು ನಿಮಗೆ ಎಲ್ಲ ಕಾಟನ್ ಬೇಡ, ನಮಗೆ ರಿಯಾನಲ್ಲಿ ಬೇಕಾ?
ಹ್ಞೂ
ಇದು ನಮ್ಮದು ಹಾಟ್ ಕೇಕ್ ಐಟಮ್ ಇದೆ.
ಹ್ಞೂ
ಆಲ್ರೆಡಿ ನಮ್ಮದು ವೀಡಿಯೋ ಅಲ್ಲಿ ತುಂಬ ಇದು ವ್ಯೂಸ್ ಹೋಗಿರೋದು ನೋಡಿ. ಈ ಐಟಮು ₹275.
275 rupees.
Yes, bottom with top ಬರುತ್ತೆ ಮತ್ತು ರಿಯಾನ್ದು ಬರುತ್ತೆ. ಇದರಲ್ಲಿ ಕೂಡ ನಿಮಗೆ 20 30 print any time different different ಸಿಗುತ್ತೆ ನೋಡಿ.
ಸೂಪರ್.
ಒಂದಕ್ಕಿಂತ ಒಂದಿದೆ. ಸೈಜು ಇದರಲ್ಲಿ ಎಮ್ನಿಂದ XXL ಬರುತ್ತೆ.
ಹ್ಞೂ
ಮತ್ತು ಇದು ಕೂಡ ಕಾಂಬೋನೇ ತಗೋಬೇಕು. ಇದು ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಇದೆ.
ಓಕೆ,
ಪ್ಯಾಂಟು ಇದು ಪ್ಲಾಜೋ ಬರುತ್ತೆ ಪ್ಯಾಂಟು ನೋಡಿ. ಈ ರೇಂಜ್ ಅಂತ ತುಂಬ ಬರ್ತೀವಿ ಅಕ್ಕ.
ಖಂಡಿತ
1000ಗೆ 3 ಮಾಡಿ, 1000ಗೆ 2 ಮಾಡಿ, 499ರಲ್ಲಿ ಸೇಲ್ ಮಾಡಿ, ಚೆನ್ನಾಗಿ ಸೇಲ್ ಆಗುತ್ತೆ ನೋಡಿ. ಇದೆಲ್ಲ ನೋಡಿ
ಸೂಪರ್ ಆಗಿರುವಂಥ ಕುರ್ತೀಸ್ಗಳು ಮಿಸ್ ಮಾಡದೆ ಪರ್ಚೇಸ್ ಮಾಡಬೇಕು ಇದೆಲ್ಲ. ಲೈಕ್ ಸಖತ್ತಾಗಿದೆ.
ಪ್ಯಾಟರ್ನ್ ಅಂತ ನೋಡಿ ಅಕ್ಕ. ಇದರಲ್ಲಿ ಪ್ಯಾಟರ್ನ್ ಒಂದಕ್ಕಿಂತ ಒಂದು ಬರುತ್ತೆ, ಮತ್ತು ಡೈಲಿ ಪ್ಯಾಟರ್ನ್ ಚೇಂಜ್ ಆಗಿಬಿಡುತ್ತೆ.
ಹಾಂ ಹಾಂ
ಇದು ಕೂಡ ನೋಡಿ. ಆಮೇಲೆ ನೀವು ಸೆಟ್ ವೈಸ್ ಯೂಸ್ ಮಾಡಿ, ಆಮೇಲೆ ಬೇಕಂದರೆ ನೀವು separate separate kurti separate, pant separate ಕೂಡ ಯೂಸ್ ಮಾಡ್ಬೋದು.
separate ಸಪ್ರೇಟಾಗಿ ಕೂಡ ಯೂಸ್ ಮಾಡ್ಬೋದು. ಹ್ಞೂ
ಪೈಸಾ ಅಂತ ಒಂದು ರೂಪಾಯಿನೂ ನಿಮಗೆ ಲಾಸ್ ಇಲ್ಲ. ನೀವು ಆರಾಮಾಗಿ 275 ಡೇಸೇ ಹಾಕ್ಬಿಟ್ರೆ ನಿಮಗೆ 1 ರೂಪಾಯಿ ಒಂದು ದಿನ ಬೀಳ್ತು ನೋಡಿ.
<laughs> ಅಯ್ಯೋ ಸ್ವಾಮಿ.
ಇದರಲ್ಲಿ ಒಂದು 10 ಟಾಪ್ 10 ಸೆಟ್ ತೊಗೊಂಬಿಟ್ರೆ ಸಾಕಲ್ಲ ಅಕ್ಕ, ಒಂದು ವರ್ಷ ಆರಾಮಾಗಿ ಮುಗೀತದೆ ನೋಡಿ.
ಹೌದು, ಮಿಕ್ಸ್ ಮ್ಯಾಚ್ ಮಾಡಿ ಹಾಕೋದು. ಹೌದು. ಏನು ಸರ್ 10ಕ್ಕೆ ಏನು ಎಷ್ಟು ಬೀಳುತ್ತೆ? ಎಷ್ಟು ಕಡಿಮೆ ಇದು, ಆರಾಮ್ಸೆ ತಗೋಬೋದು.
₹2750 ಆಗುತ್ತೆ ಅಷ್ಟೇ. ಮತ್ತು ವೆರೈಟಿ ನೋಡಿ ಮೇಡಮ್, ಇದು ಆ್ಯಕ್ಚುಲಿ ಇದೆಲ್ಲ SOG ಕಂಪ್ನಿದು ಐಟಮ್ ಇದೆ, ಲೋಕಲ್ ಐಟಮ್ ಇಲ್ಲ. SOG brand, Local ಇಲ್ಲ ಇದು ನೋಡಿ.
okay okay.
ಪ್ಯಾಂಟ್ ಕೂಡ ಸೈಜ್ ನೋಡಿ, ಫ್ರೀ ಸೈಜ್ ಬರುತ್ತೆ. ಮತ್ತು ಇನ್ನೂ ಒಂದು ಸ್ಪೆಷಲ್ ಆಗಿ 3 ಪೀಸ್ ಸೆಟಲ್ಲಿ ಕೊಡ್ತೀನಿ.
ಸರ್, ಇದನ್ನ ಎತ್ಬೇಡ ಸರ್, ಇದನ್ನ ಎತ್ಬಿಟ್ಟು ಹಾಕೋಣ, ಇದನ್ನ ಎತ್ಬಿಟ್ಟು ಹಾಕೋಣ.
ಯಾವಾಗೂ ತೋರಿಸಿಲ್ಲ, ಇವಾಗ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಇರೋದು ಇದು 3 ಪೀಸ್ ಸೆಟ್, ಪ್ಯೂರ್ ಕಾಟನಲ್ಲಿ ಬರುತ್ತೆ.
ಓಕೆ,
ರೇಟ್ ಕೂಡ ಆಫರ್ ರೇಟ್ ಇದೆ. Pant, top and dupatta 325 rupees.
super sir. Cotton dupatta border ಎಲ್ಲ ಇಟ್ಟು ಸೂಪರ್ ಆಗಿದೆ.
ಈ ರೇಟಲ್ಲಿ ಏನು ಬರಲ್ಲ ಮೇಡಮ್.
ಅದೇ ತಾನೇ, ನನಗೂ ಹಾಗೆ ಅನ್ಸುತ್ತೆ.
ಇದು ನೋಡಿ, ಇದೆಲ್ಲ ಆಫರ್, ಉಗಾದಿ ಆಫರ್ ಇದೆ.
ಬಟ್ ಪ್ರಿನ್ಸ್ ಫ್ಯಾಷನಿಗೆ ಬಂದರೆ ಕುರ್ತಿ.
ಎಷ್ಟು ಬೇಗ ಬನ್ನಿ, ಬೇಗ ತಗೊಳ್ಳಿ. ನೋಡಿ, contrast pant, top and dupatta 325 rupees.
325.
ಹಾಂ, ಇದರಲ್ಲಿ ಕೂಡ ನಿಮಗೆ ಡೈಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಸಿಗುತ್ತೆ. ಎವ್ರಿ ಡೇನು ಚೇಂಜ್ ಆಗಿಬಿಡುತ್ತೆ.
ಓಕೆ.
ಇದು ನೋಡಿ, ಸಖತ್ತಾಗಿದೆ ಕಾಟನ್. ಸೈಜ್ ಕೂಡ ಎಮ್ನಿಂದ ಬರುತ್ತೆ, XXL, 2 metre dupatta ಬರುತ್ತೆ ಮತ್ತು ಪ್ಯಾಂಟ್ ಕೂಡ ಫ್ರೀ ಸೈಜ್ ಬರುತ್ತೆ. ಇದ್ರದ್ದು ಕಲರ್ ಚಾರ್ಟ್ ಎಲ್ಲ ನೋಡಿ ಮೇಡಮ್, ಒಂದ್ಗಿಂತ ಒಂದಿದೆ. ನೀವು ಆರಾಮಾಗಿ ಒಂದು 10-15 ಸಾವಿರ ಪರ್ಚೇಸ್ ಮಾಡಿ ಬಿಂದಾಸಾಗಿ ಬಿಸ್ನೆಸ್ ಮಾಡ್ಬೋದು. ನೋಡಿ, ಇದು ಪ್ಯಾಂಟ್ ಬರುತ್ತೆ, ಇದು ದುಪಟ್ಟ ಬರುತ್ತೆ, ವಿತ್ ಕುಚ್ಚು ದುಪಟ್ಟ ಬರುತ್ತೆ.
ಓಕೆ.
ನೆಕ್ಸ್ಟ್ ಇದರಲ್ಲಿ ಕೂಡ ಇನ್ನೂ ಒಂದು ಐಟಮ್ ಇದೆ.
ಹಾಂ ಹಾಂ.
ಸ್ವಲ್ಪ ಹೆವಿ ರೇಂಜ್ ಬೇಕಂದರೆ ಇದು ನೋಡಿ, 345.
345. ಇದೆಷ್ಟು ಸರ್?
ಹಾಂ, ಅದು 325.
ಇದು ಒಂದು 20 ರೂಪಾಯಿ ಜಾಸ್ತಿ. ನಾನು ಹೆವಿ ರೇಂಜ್ ಅಂದಿದ ತಕ್ಷಣ ನಾನು 100 ರುಪೀಸ್ ಜಾಸ್ತಿ ಆಗುತ್ತೆ ಅನ್ಕೊಂಡೆ.
ಹಾಂ, ಇದು ನೋಡಿ, ವಿತ್ ದುಪಟ್ಟ. ಇಲ್ಲ ಇಲ್ಲ ಇಲ್ಲ, ಇದರಲ್ಲಿ ಕೂಡ ನಿಮಗೆ ಇದೇ ಥರ ಬೇರೆ ಬೇರೆ ಡಿಸೈನ್ ಸಿಗುತ್ತೆ.
20 ರೂಪಾಯಿ ಜಾಸ್ತಿ. ಓಕೆ.
ಚೆನ್ನಾಗಿ ಬಿಸ್ನೆಸ್ ಮಾಡ್ಬೋದು ಅಕ್ಕ. ಇದು 450, 650, 550 ಆ ಥರ ಸೇಲ್ ಮಾಡ್ಬೋದು.
ಹಾಂ. ಓಕೆ.
ಇದು ನೋಡಿ, ಇದು ಸಮ್ಮರ್ ಸ್ಪೆಷಲ್ಗೆ ಎಲ್ಲ ಇದೇ ಥರ ಪ್ರಿಂಟ್ ಓಡುತ್ತೆ. ಮತ್ತು ಇದು ಎಲ್ಲ ಕಲಂಕಾರಿ ಪ್ರಿಂಟೇ ಜಾಸ್ತಿ ಓಡುತ್ತೆ.
ಸೂಪರು.
ಮತ್ತು ಇದರಲ್ಲಿ ನಿಮಗೆ ಸ್ವಲ್ಪ ಕಾಟನಲ್ಲಿ ಕೂಡ ಹೆವಿ ಬೇಕಾ, ಅದು ಕೂಡ ಇದೆ. 375ನಿಂದ 395 ಹೊರಗಡೆ ಇದೆ, 3 ಪೀಸ್ ಸೆಟ್ಟು.
ಓಕೆ.
ನೋಡಿ, pant, top and dupatta. Dupatta ಕೂಡ ದೊಡ್ಡದು ಬರುತ್ತೆ.
ಹಾಂ ಹಾಂ.
ಇದರಲ್ಲಿ ಅದೇ ಥರ ವೆರೈಟಿ ಬೇರೆ ಬೇರೆ ಚೇಂಜ್ ಆಗಿರುತ್ತೆ. ಓಮ್ ಕಂಪ್ನಿದು ಬರುತ್ತೆ, ಇದನ್ನು ಲೋಕಲ್ ಬರಲ್ಲ.
ಓಕೆ,
ನೋಡಿ, ಇದೆಲ್ಲ ನೋಡಿ ಸಕ್ಕತ್ತಾಗಿದೆ ಮೇಡಮ್.
ಚೆನ್ನಾಗಿದೆ ಸರ್.
ಇದೆಲ್ಲ ಕಲಂಕಾರಿ. ನೀವು ಬಾಟಿಕಲ್ಲಿ ಎಲ್ಲ ಹೋಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಇದ್ರದ್ದು ರೇಂಜ್ ಏನಿದೆ. 600, 700 ಈ ರೇಂಜಲ್ಲಿ ಸಿಗುತ್ತೆ ಇದು.
ಹೌದು.
ನೋಡಿ, ಬಟ್ ಯಾರು ಇಷ್ಟು ಬೇಗ ನೋಡಿ ಅಂಗಡಿ ಹತ್ರ ಬರ್ತಾರೆ ಅವ್ರಿಗೆ ಅಂತ ಸಕ್ಕತ್ತಾಗಿ ಕಲೆಕ್ಷನ್ ಸಿಗ್ಬಿಡುತ್ತೆ. ಆಮೇಲೆ ನಮ್ಮ ಹತ್ರ ಬರೋದು ಡೈಲಿ ನ್ಯೂ ನ್ಯೂ ಕಲೆಕ್ಷನ್ ಬರುತ್ತೆ ಎವ್ರಿ ಡೇನು. ಈ ಥರ ನೋಡಿ, ಇದು ದುಪ್ಪಟ್ಟ ಬರುತ್ತೆ ಮತ್ತು ಇದು ಪ್ಯಾಂಟ್ ಬರುತ್ತೆ.
ಓಕೆ,
ಒಂದು ಡಿಫ್ರೆಂಟ್ ವೆರೈಟಿ ಇದೆ ಅಕ್ಕ
ಅದು ನಿಜ ಸರ್.
ನೋಡಿ. ಯಾಕೆಂದರೆ ಲೋ ಬಜೆಟಲ್ಲಿನೂ ತುಂಬ ಜನ ಹೇಳ್ತಾರೆ, ಪಾಪ ಅವ್ರಿಗೂ ಬಿಸ್ನೆಸ್ ಮಾಡಬೇಕಲ್ಲ, ಮನೆ ಕೂತ್ಕೊಂಡು ಏನು ಮಾಡೋದು ಅಂದರೆ ಬಿಸ್ನೆಸ್ ಮಾಡ್ಬೋದು ಅವರು.
ಖಂಡಿತ.
ನೋಡಿ, 395 ಅಲ್ಲಿ ಯಾವ ಥರ 3 ಪೀಸ್ ಸೆಟ್ ಇದೆ ನೋಡಿ, ಒಂದು ಡಿಫ್ರೆಂಟ್ ಆಗಿದೆ.
ಎಸ್.
Pant, top, dupatta.
ಮತ್ತು ನೆಕ್ಸ್ಟು
ಹ್ಞೂ
425 ರೂಪಾಯಲ್ಲಿ ಐಟಮ್ನ ನೋಡಿ, ನೀವು ವಾಚ್ ಮಾಡಿ.
ಹ್ಞೂ
ಇದು ನೋಡಿ, ಸಖತ್ತಾಗಿ ಕ್ಲಾತ್ ಇದೆ, ಫುಲ್ ಗ್ಯಾರಂಟಿ ಬರುತ್ತೆ, ಕಲರ್ ಬಬಲ್ ಏನೂ ಆಗೋದಿಲ್ಲ.
ವಾವ್. ಹಾಂ
ಇದರಲ್ಲಿ ಕೂಡ 20+ ನಿಮಗೆ ಪ್ರಿಂಟ್ ಸಿಗುತ್ತೆ ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಸಿಗುತ್ತೆ ಇದರಲ್ಲಿ.
ಹ್ಞೂ ಸೂಪರ್.
ಇದೆಲ್ಲ ಡಿಸೈನ್ಸ್ ನೋಡಿ ನೀವು ಆರಾಮಾಗಿ ಇದೆಲ್ಲ 650+ ಮಾಡ್ಬೋದು.
ಹಾಂ
ಮತ್ತು ಇದು ಒಂದ್ಸಲಿ ಸೆಟ್ಟಲ್ಲಿ ಯೂಸ್ ಮಾಡಿ ಆಮೇಲೆ ಸೆಪ್ರೇಟ್ ಸೆಪ್ರೇಟ್ ಕುರ್ತಿ ಕೂಡ ಪ್ಯಾಂಟು ಆ ಥರ ಯೂಸ್ ಮಾಡಿ ಪೈಸಾ ಫುಲ್ ವಸೂಲಾಗುತ್ತೆ.
<laughs>
ಇದು ಕೂಡ ನೋಡಿ ಕಲರ್ ಇದರಲ್ಲಿ ಒಂದಕ್ಕಿಂತ ಒಂದು ಕಲರ್ ಸಿಗುತ್ತೆ.
ಖಂಡಿತ.
ನಮ್ಮ ಹತ್ರ ಕಲೆಕ್ಷನು ಅದೇ ಥರನೂ ಇದೆ ಮೇಡಮ್. ಡೈಲಿ ಒಂದು ಡಿಫ್ರೆಂಟ್ ಕಲೆಕ್ಷನ್ ಇರುತ್ತೆ, ಡಿಫ್ರೆಂಟ್ ಕಲರ್ ಚಾರ್ಟ್ ಇರುತ್ತೆ.
ಸೂಪರು.
ಇದರಲ್ಲಿ ಸ್ವಲ್ಪ ಹೆವಿ ಬೇಕಾ, ಅದು ಹೆವಿ ಕೂಡ ನಿಮಗೆ ಹಂಗೆ ಸಿಕ್ಬಿಡುತ್ತೆ.
ಓಕೆ.
ನೋಡಿ ಒಂದು 4 ಸ್ಯಾಂಪಲ್ ತೋರಿಸಿ ಇರ್ತೀವಿ.
ಹ್ಞೂ
ಇದರಲ್ಲಿ ರೇಂಜ್ ಸ್ಟಾರ್ಟ್ ಆಗುತ್ತೆ 650ನಿಂದ 695 ಹೊರಗಡೆ ಇದೆ.
ಹಾಂ
ಸಿಲ್ಕಲ್ಲಿ ಎಂಥ ಕಾಸ್ಟ್ಲಿದು ತೊಗೊಂಡ್ರೂ 695 last range ನೋಡಿ.
super sir, full grand ಆಗಿದೆ ಇದು. ಫಂಕ್ಷನ್ಸ್ಗೆ, ಪಾರ್ಟಿ ವೇರ್ಗೆ ಹಾಕುವಂಥ ಡ್ರೆಸ್ಸಸ್ಸು.
ಹಾಂ, ಇದು ನೋಡಿ ಒಂದಕ್ಕಿಂತ ಒಂದು ಪ್ಯಾಟರ್ನ್ ಸಿಗುತ್ತೆ. ಇದರಲ್ಲಿ ಕೂಡ ನಿಮಗೆ different different daily design change ಆಗಿಬಿಡುತ್ತೆ.
ಹ್ಞೂ
ಇದು ಕೂಡ ನೋಡಿ ಪ್ಯಾಟರ್ನ್ ಒಂದ್ಗಿಂತ ಒಂದಿದೆ, ಕಲರ್ ಚಾರ್ಟ್ ಕೂಡ ಒಂದ್ಗಿಂತ ಒಂದಿದೆ.
ಹ್ಞೂ
ಸೈಜ್ ಕೂಡ ಎಮ್ನಿಂದ XXL ವರೆಗೂ ಪರ್ಫೆಕ್ಟ್ ಸೈಜ್ ಬರುತ್ತೆ. ಪ್ಯಾಂಟಲ್ಲಿ ಕೂಡ ಪರ್ಫೆಕ್ಟ್ ಸೈಜ್ ಬರುತ್ತೆ ನಿಮಗೆ. ನೋಡಿ ಇವೆಲ್ಲ ಒಂದ್ಗಿಂತ ಒಂದಿದೆ ನೋಡಿ, ಸಕ್ಕತ್ತಾಗಿ ಕುರ್ತಿ ಇದೆ.
<laughs>
ಮತ್ತು ಇದು ದುಪ್ಪಟ ಕೂಡ ಬಾಂಧನಿ ದುಪ್ಪಟ ಬರುತ್ತೆ. ಮತ್ತು ಇದು ಒಂದು ಪ್ಯಾಂಟ್ ನೋಡಿ
ಸೂಪರು. ಹಾಂ, ಏನು ಸರ್ ಈ ಥರ ವೆರೈಟೀಸ್ ತಂದ್ಬಿಟ್ಟಿದ್ರಾ ಈ ಸತಿ?
ಮೇಡಮ್, ಒಂದಕ್ಕಿಂತ ಒಂದು ವೆರೈಟಿ ಡಿಫ್ರೆಂಟ್ ಆಗಿ ಇದ್ರೆ ತಾನೇ ಅಂಗಡಿ ಹತ್ರ ಬರ್ತಾರೆ ಕಸ್ಟಮರ್.
ಹಬ್ಬ ಫುಲ್ ಒಳ್ಳೆ ಕಲೆಕ್ಷನ್ಸು.
ನೋಡಿ
ಖಂಡಿತ. ಸೊ ಪ್ರಿನ್ಸ್ ಫ್ಯಾಷನ್ಗೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ನೋಡಿ ದುಪ್ಪಟ್ಟ ಅಲ್ಲಿ ಕೂಡ ಫುಲ್ ವರ್ಕ್ ಇದೆ, ಸಕ್ಕತ್ತಾಗಿದೆ. ಇದು ಆರಾಮಾಗಿ 1000 ಪ್ಲಸ್ಗೆ ನೀವು ಸೇಲ್ ಮಾಡ್ಬೋದು, ಆ ಥರ ವೆರೈಟೀಸ್ ಇದೆ ಇದು.
ಹ್ಞೂ
ಮತ್ತು ಕಲರ್ ಚಾರ್ಟ್ ಕೂಡ ನಿಮಗೆ ಯಾವ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಬೇಕು ಆ ಥರ ಕಲರ್ ಸಿಗುತ್ತೆ ನೋಡಿ. ಒಂದಕ್ಕಿಂತ ಒಂದು ಪ್ಯಾಟರ್ನ್ ಇದೆ. ಇದು ಕೂಡ ನೋಡಿ ಪ್ಯಾಂಟಲ್ಲಿ ಕೂಡ ವರ್ಕ್ ಬರುತ್ತೆ. ಮತ್ತು ಇದು ದುಪ್ಪಟ್ಟ ಬಾಂಧನಿ ದುಪ್ಪಟ್ಟ ಬರುತ್ತೆ, ಟಿಶ್ಯೂಸ್ ದುಪ್ಪಟ್ಟ ಇದೆ, ಚೆನ್ನಾಗಿ ಸಿಗುತ್ತೆ.
ಓಕೆ.
ಇದು ಕೂಡ ನೋಡಿ colour chart white with yellow different combination ಇದೆ, ಸಕ್ಕತ್ತಾಗಿ ಸಿಗುತ್ತೆ ನೋಡಿ.
ಹಾಂ ಹಾಂ ಎಸ್ ನೋಡಿ. ವಾವ್.
ಇದು ಕೂಡ ಪ್ಯಾಂಟ್ ನೋಡಿ, ಪ್ಯಾಂಟ್ದೇ ನಿಮಗೆ ಒಂದು 300 ರೂಪಾಯಿ ಆಗುತ್ತೆ. ನೆಟ್ಟೆಡ್ ದುಪ್ಪಟ್ಟ ಇದೆ ನೋಡಿ.
ಓಕೆ,
ಇದೇ ಥರ ಹೇಳ್ತಾ ಇರೋದು ಅಂದರೆ different different daily variety change ಆಗಿಬಿಡುತ್ತೆ ನಮ್ಮ ಹತ್ರ. ಎವ್ರಿ ಡೇನೂ ಚೇಂಜ್ ಆಗಿ ಸಿಗುತ್ತೆ. ಎಲ್ಲರಿಗೂ ನಾನು ಒಂದ್ಸತಿ ಹೇಳ್ತೀನಿ, ನೀವು 100% ಪ್ರಿನ್ಸ್ ಫ್ಯಾಷನ್ಗೆ ಭೇಟಿ ಮಾಡಿ, ನಿಮಗೆ ಮಾರಕ್ಕಂತ ಸೂಪರ್ ಸೂಪರ್ ಕಲೆಕ್ಷನ್ ಅಂತ ಸಿಗ್ಬಿಡುತ್ತೆ. ಆಮೇಲೆ ಕೆಲವೊಂದು ಜನಗೆ ಆನ್ ಯೂಸ್ ಬೇಕಂದ್ರೆ ಕೂಡ ಅದರಲ್ಲಿ ಕೂಡ ವೆರೈಟಿ ನಿಮಗೆ ಸಿಕ್ಬಿಡುತ್ತೆ.
Super sir.